ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ, ಆರೋಗ್ಯ, ನಿಮ್ಮ ಜೀವನದಲ್ಲಿರುವಂತಹ ಎಲ್ಲ ಸಮಸ್ಯೆಗಳು ದೂರ ಆಗಲಿ, ನಿಮ್ಮ ಮನಸ್ಸಿನಲ್ಲಿರುವ ಮನೋಕಾಮನೆಗಳು ನೆರವೇರಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ Koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಾನು ಇವತ್ತು ನಿಮಗೆ ಈ ರೀತಿ ಒಂದು ಕೊರಗಜ್ಜನನ್ನು ನೀವು ಪ್ರಾರ್ಥನೆಯನ್ನು ಮಾಡಿದ್ದೇ ಆದಲ್ಲಿ, ಅಜ್ಜನಿಗೆ ಒಂದು ಹರಕೆಯನ್ನು ಕಟ್ಟಿಕೊಂಡದ್ದೇ ಆದಲ್ಲಿ ಎಂಥದ್ದೇ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ. ನಿಮ್ಮ ಸಮಸ್ಯೆ ಯಾವುದೇ ಆಗಿರ್ಬೋದು, ನನಗೆ ಕೆಲಸ ಸಿಗ್ತಾ ಇಲ್ಲ, ಅದು ಪ್ರೈವೇಟ್ ಜಾಬ್ ಇರ್ಬೋದು, ಗೌರ್ಮೆಂಟ್ ಜಾಬ್ ಇರ್ಬೋದು, ಹಣಕಾಸಿನ ಸಮಸ್ಯೆ ಉಂಟು, ಮಕ್ಕಳಿಗೆ ಮದುವೆ ಆಗ್ತಾ ಇಲ್ಲ, ಮಾನಸಿಕವಾಗಿ ನಾನು ತುಂಬ ಕೆಲವೊಂದು ಸಲ ಮಾನಸಿಕವಾಗಿ ತುಂಬ ಹಿಂಸೆ ಅನುಭವಿಸ್ತಾ ಇರ್ತಾರೆ. ನೋಡಲಿಕ್ಕೆ ಚೆನ್ನಾಗಿರ್ತಾರೆ, ಬಟ್ ಒಳ ಒಳಗೆ ತುಂಬ ಆತಂಕ, ನೋವು, ದುಃಖ ಎಲ್ಲನೂ ಇರುತ್ತೆ. ನಿಮ್ಮ ಚಿನ್ನಾಭರಣಗಳು ಕಳವಾಗಿರ್ಬೋದು, ನಿಮಗೆ ಯಾರಾದರೂ ಮೋಸ ಮಾಡ್ತಾ ಇರ್ಬೋದು, ನಿಮಗೆ ಸಿಗಬೇಕಾದಂಥ ಹಣ ಸಿಕ್ಕದೇ ಇರ್ಬೋದು, ಪದೇ ಪದೇ ಆರೋಗ್ಯ ಕೈಕೊಡ್ತಾ ಇರ್ಬೋದು, ಯಾವುದೇ ಒಂದು ಕಾಯಿಲೆ ಇರಬಹುದು, ರೋಗ ಇರ್ಬೋದು, ನಿಮ್ಮನ್ನು ನಿಮ್ಮವರನ್ನು ಬಾಧಿಸ್ತಾ ಇರ್ಬೋದು. ಇದನ್ನು ನೀವು ಈ ಹರಕೆಯನ್ನು ನಿಮಗೋಸ್ಕರ ನೀವು ಮಾಡ್ಕೊಳ್ಬೋದು, ನಿಮ್ಮ ಮನೆಯವರಿಗೋಸ್ಕರ ನೀವು ಮಾಡ್ಬೋದು, ನೀವು ಪ್ರೀತಿ ಮಾಡುವಂತಹ ವ್ಯಕ್ತಿಗೋಸ್ಕರ ನೀವು ಮಾಡ್ಕೊಳ್ಬೋದು. ಮದುವೆ ಆಗ್ತಾ ಇಲ್ಲ, ಏಜ್ ಬಾರ್ ಆಗ್ತಾ ಉಂಟು, ಹುಡುಗ ಸಿಗ್ತಾ ಇಲ್ಲ, ಹುಡುಗಿ ಸಿಗ್ತಾ ಇಲ್ಲ, ಪ್ರೀತಿಸಿದ ಹುಡುಗ ಇರ್ಬೋದು, ಹುಡುಗಿ ಇರ್ಬೋದು, ಮದುವೆಗೆ ಒಪ್ತಾ ಇಲ್ಲ, ಕಮಿಟ್ಮೆಂಟ್ ಕೊಡ್ತಾ ಇಲ್ಲ, ಮನೆಯವರು ಮದುವೆಗೆ ಒಪ್ತಾ ಇಲ್ಲ ಅನ್ನೋದಿರ್ಬೋದು, ಗಂಡ ಹೆಂಡತಿಯ ಮಧ್ಯೆ ಜಗಳ ಇರ್ಬೋದು, ಮಕ್ಕಳು ಹೇಳಿದ ಮಾತು ಕೇಳಲ್ಲ, ಮನೆಯವರು ಹೇಳಿದ ಮಾತು ಕೇಳಲ್ಲ, ಮಾಟ ಮಂತ್ರ ವಶೀಕರಣ ಅಂತ ಸಮಸ್ಯೆ ಇರಬಹುದು. ಆಗಿದ್ದರೆ ಅದಕ್ಕೆ ಕೂಡ ಇದು ಪರಿಹಾರ ಆಗುತ್ತೆ. ಇಲ್ಲಿ ನಾನು ನಿಮಗೆ ಒಂದು ಕೊರಗಜ್ಜನನ್ನು ಯಾವ ಥರ ಪ್ರಾರ್ಥನೆಯನ್ನು ಮಾಡಿ ಹರಕೆಯನ್ನು ಕಟ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೇನೆ. ಸೊ ಇದು ತುಂಬ ಶಕ್ತಿಶಾಲಿಯಾದಂಥದ್ದು, ತುಂಬ ಮಂದಿಗೆ ಒಳ್ಳೆಯದಾಗಿದೆ. ಇದರಿಂದ ತುಂಬ ಜನರ ಸಮಸ್ಯೆಗಳು ಪರಿಹಾರ ಆಗಿದೆ, ತುಂಬ ಮಂದಿಗೆ ಇದರಿಂದ ಒಳ್ಳೆಯದಾಗಿದೆ. ಹಾಗಾಗಿ ನಂಬಿಕೆಯನ್ನಿಟ್ಟು ಮಾಡಿ. ಅಜ್ಜ ಯಾವತ್ತೂ ನಂಬಿದವರನ್ನು ಕೈ ಬಿಟ್ಟಿಲ್ಲ. ಅಜ್ಜ ನಿಮ್ಮನ್ನು ಕೈ ಹಿಡಿದು ನಡೆಸ್ತಾರೆ. ಯಾವುದೇ ಒಂದು ಸಮಸ್ಯೆ ಇದ್ರೂ, ಬಿಸ್ನೆಸ್ನಲ್ಲಿ ಯಾರಾದರೂ ಕಿರಿಕಿರಿ ಮಾಡ್ತಾ ಇದ್ದರೆ, ನಿಮ್ಮ ಜೀವನದಲ್ಲಿ ಥರ್ಡ್ ಪಾರ್ಟಿ ಸಿಚುವೇಶನ್ ಇದ್ದರೆ, ಅಥವಾ ನಿಮ್ಮದು ಏನೇ ಒಂದು ಕೆಲಸ ಕಾರ್ಯ ಆಗಬೇಕು ಅಂದ್ರೂ, ಜೀವನದಲ್ಲಿ ಏಳಿಗೆ ಆಗ್ತಾ ಇಲ್ಲ ಅಂದ್ರೂ ನೀವು ಇದನ್ನು ಮಾಡ್ಬೋದು. ಏನು ಮಾಡಬೇಕು ಅಂದರೆ, ಯಾರು ಕೂಡ ಓಡಾಡದಂತಹ ಸ್ಥಳದಲ್ಲಿ ಅಥವಾ ಪ್ರಾಣಿ ಪಕ್ಷಿಗಳು ಬರದಂತಹ ಸ್ಥಳಗಳಲ್ಲಿ, ಅಂದರೆ ಪರಿಶುದ್ಧವಾದ ಸ್ಥಳ, ನಮ್ಮ ಮನೆಯನ್ನು ನಾವು ನೋಡೋದಾದರೆ ತುಳಸಿ ಕಟ್ಟೆ, ತುಳಸಿ ಕಟ್ಟೆಯ ಬಲಭಾಗ ತುಂಬ ಶ್ರೇಷ್ಠವಾದದ್ದು. ಸಂಜೆ ಹೊತ್ತು ತುಂಬ ಶ್ರೇಷ್ಠ. ಅಜ್ಜನಿಗೆ ಕತ್ತಲಂದರೆ ತುಂಬ ಇಷ್ಟ. ಹಾಗಾಗಿ ಸಂಜೆ ಸೂರ್ಯಾಸ್ತ ಆದ ನಂತರ, ಕತ್ತಲಾದ ನಂತರ ನೀವು ಈ ಒಂದು ಹರಕೆಯನ್ನು ಕಟ್ಟಿಕೊಳ್ಬೇಕಾಗುತ್ತೆ, ಪ್ರಾರ್ಥನೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಏನು ಪ್ರಾರ್ಥನೆ ಅಂತಲೂ ಹೇಳ್ತೇನೆ.
ನಂಬಿಕೆಯನ್ನಿಟ್ಟು ಮಾಡಿ, ಕೊರಗಜ್ಜನನ್ನು ಮನಸಾರೆ ಪ್ರಾರ್ಥನೆಯನ್ನು ಮಾಡಿ. ಸಂಜೆ ಹೊತ್ತು ದೀಪ ಹಚ್ಚಿರ್ತೀರ, ದೀಪ ಹಾಕಿದ ನಂತರ ಕತ್ತಲಾಗಿರುತ್ತೆ ಅಲ್ಲ, ಆವಾಗ ತುಳಸಿಗಟ್ಟೆಯ ಬಲಭಾಗದಲ್ಲಿ ಬಲಭಾಗದಲ್ಲಿ ಮಾತ್ರ ಒಂದು ವೀಳ್ಯದೆಲೆಯನ್ನು ಇಡಿ. ಅದರ ಮೇಲೆ ಸ್ವಲ್ಪ ಸುಣ್ಣ ಹಾಕಿ, ಅದರ ಮೇಲೆ ಒಂದು ಅಡಿಕೆ, ಫುಲ್ ಅಡಿಕೆ ಬೇಡ, ಅಡಿಕೆಯನ್ನು ಕಟ್ ಮಾಡಿ ಒಂದು ಅಥವಾ ಎರಡು ಹೋಳು ಅಡಿಕೆಯನ್ನು ಇಡಿ. ತುಳಸಿಗಟ್ಟೆಯ ಬಲಭಾಗದಲ್ಲಿ ಇಟ್ಟು ಪ್ರಾರ್ಥನೆಯನ್ನು ಮಾಡಿ ಅಜ್ಜನನ್ನು ನೆನಪು ಮಾಡಿಕೊಂಡು, ಅಜ್ಜ ನಂದು ಈ ಸಲ ಸಮಸ್ಯೆ ಉಂಟು, ನನಗೆ ತುಂಬ ಸಾಲ ಆಗಿದೆ, ಅಜ್ಜ ನನ್ನ ಜೀವನದಲ್ಲಿ ನನಗೆ ತುಂಬ ಕಷ್ಟ ಕೊಡ್ತಾ ಇದ್ದಾರೆ, ನಾನು ನಂಬಿದವರೇ ನನಗೆ ಮೋಸ ಮಾಡ್ತಾ ಇದ್ದಾರೆ, ಏನು ನಿಮ್ಮದು ಸಮಸ್ಯೆ ಉಂಟು ಅದನ್ನು ಹೇಳಿ ಅಜ್ಜನೊಟ್ಟಿಗೆ ಪ್ರಾರ್ಥನೆ ಮಾಡಿ. ನನಗೆ ಗೌರ್ಮೆಂಟ್ ಜಾಬ್ ಬೇಕು, ನನಗೊಂದು ಕೆಲಸದ ಅನಿವಾರ್ಯತೆ ಉಂಟು, ನಾನು ತುಂಬ ಕಷ್ಟಪಡ್ತಾ ಇದ್ದೇನೆ, ಅದನ್ನು ಏಳಿಗೆ ಆಗ್ತಾ ಇಲ್ಲ, ನಾನು ಪ್ರೀತಿಸಿದ ಹುಡುಗ ನನ್ನನ್ನು ಮದುವೆ ಆಗಲಿಕ್ಕೆ ಒಪ್ತಾ ಇಲ್ಲ, ಮನೆಯವರು ಒಪ್ತಾ ಇಲ್ಲ, ಅಥವಾ ಹುಡುಗಿ ಒಪ್ತಾ ಇಲ್ಲ, ಅಥವಾ ನನಗೆ ಏಜ್ ಆಗ್ತಾ ಉಂಟು, ಮ್ಯಾರೇಜ್ ಆಗ್ತಾ ಇಲ್ಲ, ಸಂತಾನ ಭಾಗ್ಯ ಇಲ್ಲ, ಅಥವಾ ನಮಗೆ ಸ್ವಂತ ಮನೆ ಕಟ್ಟಲಿಕ್ಕೆ ಆಗ್ತಾ ಇಲ್ಲ, ಬಾಡಿಗೆ ಮನೆಯಲ್ಲಿದ್ದೇವೆ ಅನ್ನೋದು ಏನು ನಿಮಗೆ ಸಮಸ್ಯೆ ಉಂಟು, ಏನು ಆಸೆ ಕೋರಿಕೆ ನೆರವೇರಬೇಕು ಅದನ್ನು ಪ್ರಾರ್ಥನೆಯನ್ನು ಮಾಡಿ. ಆ ನಂತರ ನಿಮಗೆ ಯಾವ ಕೊರಗಜ್ಜನ ಕ್ಷೇತ್ರ ಹತ್ತಿರ ಉಂಟು ಅಲ್ಲಿಗೆ ಬರ್ತೇನೆ, ನಿಮ್ಮ ಕೈಯಲ್ಲಿ ಆದಂತಹ ಸೇವೆ ಅಜ್ಜನಿಗೆ ನೀಡ್ತೇನೆ ಅಂತ ಹೇಳಿ. ಅದು ಒಂದು ಬೀಡದ Harake ಇರ್ಬೋದು, ಒಂದು ಬದಲಿ ಮದ್ಯದ Harake ಇರ್ಬೋದು, ಚಕ್ಕುಲಿ Harake ಇರ್ಬೋದು, ನಿಮ್ಮ ಶಕ್ತಿ ನಿಮಗೆ ಏನು ಅಜ್ಜನಿಗೆ ನೀಡಲಿಕ್ಕೆ ಆಗುತ್ತೆ ಅದನ್ನು ಹರಕೆಯನ್ನು ಕಟ್ಟಿಕೊಳ್ಳಿ. ಖಂಡಿತವಾಗಿಯೂ ನಿಮಗೆ ಅಜ್ಜ ಒಳ್ಳೆಯದನ್ನು ಮಾಡ್ತಾರೆ. ಈ ಒಂದು ಪ್ರಾರ್ಥನೆಯನ್ನು ನೀವು ಮರೆಯಬಾರ್ದು. ಹರಕೆಯನ್ನು ಕಟ್ಟಿರನ್ನು ನಿಮ್ಮದು ಆಸೆ ಕೋರಿಕೆ ನೆರವೇರಿದ ನಂತರ ನೀವು ಯಾವ ಕ್ಷೇತ್ರದ ಹೆಸರು ಹೇಳ್ತೀರಾ, ನೀವು ಯಾವ ಕ್ಷೇತ್ರದ ಹೆಸರು ಹೇಳ್ತೀರಾ ಅಲ್ಲಿ ಹೋಗಿ ಹರಕೆಯನ್ನು ಸಲ್ಲಿಸಿ ಪ್ರಾರ್ಥನೆಯನ್ನು ಸಲ್ಲಿಸಿ ಅಜ್ಜನಿಗೆ ಒಂದು ಧನ್ಯತಾ ಭಾವನವನ್ನು ಸಮರ್ಪಿಸಿ ಬನ್ನಿ.